ಭೀಮಾತೀರದ ನಟೋರಿಯಸ್ ಹಂತಕ ಭಾಗಪ್ಪ ಹರಿಜನ್ ಭೀಕರ ಹತ್ಯೆ, ಬೆಚ್ಚಿಬಿದ್ದ ಸ್ಥಳೀಯರು. ಭೀಮಾತೀರದ ನಟೋರಿಯಸ್ ಹಂತಕ ಭಾಗಪ್ಪ ಹರಿಜನ್ನನ್ನ ಭೀಕರವಾಗಿ ಹತ್ಯೆ ಮಾಡಿ ದುಷ್ಕರ್ಮಿಗಳು ಎಸ್ಕೇಪ್ ಆಗಿದ್ದ ಮತ್ತೆ ಭೀಮಾ ತೀರದಲ್ಲಿ ನೆತ್ತರು ಹರಿಸಿದ್ದಾರೆ. ಇನ್ನು ವಿಜಯಪುರದ ರೇಡಿಯೋ ಕೇಂದ್ರದ ಬಳಿ ರಾತ್ರಿ ಎಂಟು ಗಂಟೆ ಐವತ್ತರ ಸುಮಾರಿಗೆ ಈ ಹತ್ಯೆ ಮಾಡಲಾಗಿದೆ. ಹತ್ಯೆಯಾದ ವ್ಯಕ್ತಿ ಈ ಹಿಂದೆ ಚಂದ್ರಪ್ಪ ಹರಿಜನ್ ಸಹಚರನಾಗಿದ್ದ. ಆ ಮೂಲಕ ಭೀಮಾ ತೀರದಲ್ಲಿ ಮತ್ತೊಂದು ಸಲ ನೆತ್ತರು ಹರಿದಿದ್ದು ಭೀಮಾ ತೀರದ ಜನತೆಯನ್ನ ಬೆಚ್ಚಿ ಬೀಳಿಸುವಂತಾಗಿದೆ. ಈ ಹಿಂದೆ ಒಂದು ಬಾರಿ ನ್ಯಾಯಾಲಯಕ್ಕೆ ಹಾಜರಾದ ಸಂದರ್ಭದಲ್ಲಿಯೇ ಗುಂಡೇಟಿನಿಂದ ಗಾಯಗೊಂಡಿದ್ದ ಬಾಗಪ್ಪ ಹರಿಜನ್ನನ್ನ ಚಂದಪ್ಪ ಹರಿಜನ್ ಸಹಚರರು ದಾಳಿ ಮಾಡಿದ್ದರು. ಆಗ ಪ್ರಾಣಾಪಾಯದಿಂದ ಪಾರಾಗಿದ್ದ ಈತ ಇದೀಗ ಭಾಗಪ್ಪ ಹರಿಜನ್ ಹತ್ಯೆ ಮೂಲಕ ರಕ್ತ ಸಿಕ್ತ ಅಧ್ಯಾಯವೊಂದು ಮುಗಿದಿದೆ. ಬಾಗಪ್ಪ ಕರ್ನಾಟಕ, ಮಹಾರಾಷ್ಟ್ರ ಎರಡೂ ರಾಜ್ಯಗಳಿಗೆ ಬೇಕಾಗಿದ್ದ. ಇದಲ್ಲದೆ ಕಲಬುರಗಿ ಹಾಗೂ ವಿಜಯಪುರ ಪೊಲೀಸರಿಗೆ ಬೇಕಾಗಿದ್ದ. ಇತ್ತೀಚೆಗೆ ಭಾಗಪ್ಪ ಹರಿಜನ್ ಸಾಮಾಜಿಕ ಕಾರ್ಯಗಳಲ್ಲಿ ತೊಡಗಿಕೊಂಡಿದ್ದನಂತೆ. ವಿಜಯಪುರ ನಗರದಲ್ಲಿ ಮನೆ ಮಾಡಿಕೊಂಡು ನೆಲೆಸಿದ್ದ ಈತ ಇಂದು ಏಕಾಏಕಿ ದಾಳಿಯನ್ನು ನಡೆಸಲಾಗಿದೆ ಎಂದು ತಿಳಿದು ಬಂದಿದೆ. ಇನ್ನು ಮುಂಗೈ ಕೈ ಕಟ್ ಮಾಡಲಾಗಿದೆ. ಇನ್ನು ಮುಖ ಗುರುತು ಸಿಗಲಾರದಷ್ಟು ಕೊಚ್ಚಿ ಕೊಲೆ ಮಾಡಲಾಗಿದೆ. ಈತ ಭೀಮಾ ತೀರದ ಸುಪಾರಿ ಹಂತಕ ಎಂದು ಕುಖ್ಯಾತಿ ಪಡೆದಿದ್ದ. ಮಾಹಿತಿ ಅರಿತ ಘಟನಾ ಸ್ಥಳಕ್ಕೆ ಪೊಲೀಸರು ಆಗಮಿಸಿರುವ ಹಿನ್ನೆಲೆಯಲ್ಲಿ ಆರೋಪಿಗಳ ಬಂಧನಕ್ಕೆ ಜಾಲವೊಂದನ್ನು ಬೀಸಿದ್ದಾರೆ.
ಗಾಂಧಿ ಚೌಕ್ ಪೊಲೀಸ್ ಠಾಣೆಯ ಮದಿನಾ ನಗರದಲ್ಲಿ ಈ ಬಾಗಪ್ಪ ಹರಿಜನನ ಮನೆ ಇದೆ.
ಜನರ ತಂಡ ಬೈಕಲ್ಲಿ ಬಂದಿತ್ತು, ಲೈಟ್ ಎಲ್ಲ ತೆಗೆದಿದ್ರು, ಮತ್ತೆ ಗುಂಡಿನ ಶಬ್ದನೂ ಕೇಳಿದೆ ಅಂತ ಹೇಳ್ತಾ ಇದ್ದಾರೆ ಸ್ಥಳೀಯರು.
ಅದು ಎಷ್ಟು ಜನ ಬಂದಿದ್ರು ಅನ್ನೋದು ಇನ್ನೂ ನಿಖರವಾದಂಥ ಮಾಹಿತಿ ಇಲ್ಲ. ಈಗ ಮನೆಯವರು ಹೇಳಿದರ ಪ್ರಕಾರ ನಾಲ್ಕರಿಂದ ಐದು ಜನ ಅಂತಂತ ಹೇಳಿದ್ದಾರೆ.
ಗುಂಡಿನ ಶಬ್ದ ಕೇಳಿದೆ.
ಅದನ್ನು ಹೇಳಿದ್ದಾರೆ. ಸೊ ಅದನ್ನು ವರ್ಕೌಟ್ ಮಾಡ್ತಾ ಇದೆ.
ಸರ್, ಇದು ಬಾಗಪ್ಪ ಬಾಗಪ್ಪ ಅವ್ರ ಮನೇನಾ ಸರ್ ಇದು?
ಸರ್, ಆ ಟೈಮಲ್ಲಿ ಕರೆಂಟ್ ಕಟ್ ಮಾಡಿದ್ರ ಸರ್? ಕರೆಂಟ್ ಏನಾದ್ರು ಕಟ್ ಮಾಡಿದ್ರ ಆ ಟೈಮಲ್ಲಿ?
ಇನ್ನೂ ತನಿಖೆ ನಡೀತಾ ಇದೆ, ತನಿಖೆಯಲ್ಲೆಲ್ಲ ಗೊತ್ತಾಗುತ್ತೆ. So we need time definite.
sir, ಇದು ಮನೆ ಇದು ಬಾಗಪ್ಪ ಅವ್ರ ಮನೇನಾ ಸರ್ ಅಥವಾ
ಅವ್ರ ಮೇಲೆ ಎಷ್ಟು ಪ್ರಕರಣ ಬಾಕಿ ಇದಾವೆ ಸರ್?
ಬಾ ನಮಗಿರೋ ಮಾಹಿತಿ ಇದು ಬಾಡಿಗೆ ಮನೆ ಅಂತ ಹೇಳಿದ್ದಾರೆ, but will look into it.
ಸಂಬಂಧಿಕರು?
ಅವ್ರ ಸಂಬಂಧಿಕರು ಯಾರಾದ್ರು ಇದ್ರ ಸರ್ ಇಲ್ಲಿ?
ಇನ್ನೂ ನಮಗೂ ಅದು ಸಂಪೂರ್ಣವಾದ ಮಾಹಿತಿ ಇಲ್ಲ.
Bureau report, Kannada Janashree news, Vijayapura.
ಪೂರ್ತಿ ಸುದ್ದಿ ಅಥವಾ ಸ್ಪೆಷಲ್ ವಿಡಿಯೋಗಳನ್ನ ನೋಡಲು ಇಂದೇ ನಮ್ಮ ಕನ್ನಡ ಜನಶ್ರೀ ಯೂಟ್ಯೂಬ್ ಚಾನೆಲ್ ಅನ್ನ ನೋಡಿ, ಜೊತೆಗೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡುವುದರ ಮೂಲಕ ನಮ್ಮನ್ನ ಪ್ರೋತ್ಸಾಹಿಸಿ.